ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ಐತಿಹಾಸಿಕ ಚಿತ್ರದುರ್ಗದ ಮೊಳಕಾಲ್ಮೂರು ತಾಲೂಕಿನ ಆ, ದೇವಸಮುದ್ರ ಹೋಬಳಿಯ ಜಟಿಂಗರಾಮೇಶ್ವರ ಅಂತ ಪ್ಲೇಸಲ್ಲಿ ನಾವು ಆ, ಬಂದಿದ್ದೀವಿ. ಆ, ಏನಂದ್ರೆ ಈ ಸ- ಸೀತೆಯನ್ನು ರಾವಣ ಅಪಹರಿಸಿಕೊಂಡು ಹೋಗುವಾಗ ಇಲ್ಲಿ ಜಟಾಯು ಪಕ್ಷಿ ಆ, ಯುದ್ಧವನ್ನು ಮಾಡಿ ಆ, ಒಂದು ಪ್ರಯತ್ನ ಮಾಡ್ತಕ್ಕಂಥ ಒಂದು ಜಾಗ ಇದೆ, ಮೇಲ್ಗಡೆ ದೇವಸ್ಥಾನ ಇದೆ. ಆ ಒಂದು ಜಾಗವನ್ನು ನಿಮಗೆ ತೋರಿಸಲಿಕ್ಕೆ ಒಂದು ಪ್ರಯತ್ನ ಮಾಡ್ತಿದ್ದೀನಿ. ಇಲ್ಲಿ ಸುಮಾರು ಎಂಟುನೂರು ಮೆಟ್ಲುಗಳಿದ್ದಾವೆ. ಈ ಮೆಟ್ಲು ಮುಖಾಂತರ ನಾವು ಮೇಲ್ಗಡೆ ಹೋಗ್ಬೇಕು. ಆ, ಬನ್ನಿ ಸ್ನೇಹಿತರೆ, ಹೋಗೋಣ.
ಜಟಂಗಿ ರಾಮೇಶ್ವರ ಒಂದು ದಿನ ಚಾರಣಕ್ಕೆ ತುಂಬ ಯೋಗ್ಯವಾದ ಒಂದು ಸ್ಥಳ. ಬೆಳಿಗ್ಗೆ ಬಂದರೆ ಚೆನ್ನಾಗಿರುತ್ತೆ. ಬಿಸಿಲಾಗೆಲ್ಲ ಬಂಡೆ ಮೆಟ್ಲುಗಳು ಹತ್ತಕ್ಕಾಗಲ್ಲ.
ಜೊತೆಯಲ್ಲಿ ನಮ್ಮ ಸ್ನೇಹಿತರಾದಂತಹ ಇವರಿದ್ದಾರೆ. ಸರ್, ನಿಮ್ಮ ಹೆಸರು?
ಪರಮೇಶ್ವರ ಅಂತ.
ಪರಮೇಶ್ವರ.
ಹ್ಞೂ ಸರ್.
ಸರ್, ನೀವು ಇಲ್ಲಿ ಇಲ್ಲೇ ಇರೋದಾ? ನೀವು ಇದೇ ಊರಾ?
ಹಾಂ, ಇದೆ ರಾಮಸಾಗರ ಗ್ರಾಮ.
ಹಾಂ ಹಾಂ ಹಾಂ
ನಾವು ಈ ಪುರಾತತ್ವ ಇಲಾಖೆ ಕಡೆಯಿಂದ ಲೇಬರ್ ಮುಖಾಂತರ ಇಲ್ಲಿ ಕೆಲಸ ಮಾಡ್ತಿದ್ವಿ.
ಹಾಂ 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 ಸರ್, ಇದು ಮೆಟ್ಲೆಲ್ಲ ಅವಾಗಿನ ಕಾಲದಲ್ಲಿ ಮಾಡಿದ್ದ?
ಹಾಂ, ಎಲ್ಲ ಇವು ಆಗಿನ ಕಾಲದ ಸರ್ ಇವು.
ಹಾಂ ಹಾಂ ಹಾಂ
ಎಲ್ಲ ಈಗ ಏನು ಹೊಸದಾಗಿ ಏನು ಮಾಡಿಲ್ಲ.
ಈ ಗ್ರಿಲ್ ಎಲ್ಲ?
ಈ ಗ್ರೀಲ್ ಒಂದು ಹಾಕ್ಸಿ ಒಂದು ಐದು ವರ್ಷ ಆಗಿದೆ.
ಹಾಂ, ಗ್ರಿಲ್ ಒಂದು ಐದು ವರ್ಷ ಆಯಿತು.
ಹಾಂ.
ಅಂದರೆ ಈ ಒಂದು ಕಡೆ ಹೋಗೋಕೆ, ಒಂದು ಕಡೆ ಬರಲಿಕ್ಕೆ.
ಹಾಂ, ಒಂದು ಐದು. ಹಾಂ, ಹೌದು ಸರ್, ಹೌದು ಸರ್.
ಹಾಂ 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 ಹಾಂ
ಆ ಸೈಡ್ ಹೋಗೋಕ್ಕೆ, ಈ ಸೈಡ್ ಬರೋಕ್ಕೆ ಮಾಡಿದ್ರೆ ಸ್ವಲ್ಪ ಮುದುಕ ವಯಸ್ಸಾದವ್ರಿಗೆ ಏರಕ್ಕೆ ಆಗ್ತಾ ಇಲ್ಲಲ್ಲ ಅಂತ ಸ್ವಲ್ಪ ಗ್ರಿಪ್ ಗಿರ್ಲ ಅಂತ ಮಾಡಿದ್ದಾರೆ.
ಹಾಂ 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 ಓಕೆ.
ಹಾಂ
ಎಲ್ಲಿ ಬರುತ್ತೆ?
ಸರ್, ಇದು ಮಳೆ ಹೆಚ್ಚಿಗಾದ್ರೆ, ಮಳೆ ಆಗಿ ನಿಂತು ಬೇಕಾದ್ರೆ ಒಂದು ಮೂರು ತಿಂಗಳಾದ್ರೂ ಇದೇ ಥರನೇ ಆಗ್ತಿರ್ತದೆ ಸರ್.
ಹಾಂ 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 ಹಾಂ
ಇದೊಂಥರ ಜೋಗುಳು ಇದ್ದಂಗೆ ಸರ್.
ಅಂದರೆ ಮಳೆ ಹೆಚ್ಚಾದಾಗ ಈ ಥರ ಬರ್ತಾ ಇರುತ್ತೆ.
ಹಾಂ, ಜಲ ಸರ್, ಜಲ.
ಜಲ. ಹಾಂ ಹಾಂ ಹಾಂ
ಹಾಂ ಹಾಂ ನೀರು ಒಂದು ವೇಳೆ ಮಳೆ ನಿಂತ್ರೂ ನೀರು ನಿಲ್ಲಲ್ಲ ಸರ್, ಇದು ಬರ್ತಾನೆ ಇರ್ತದೆ ಈ ಥರ.
ಹಾಂ ಹಾಂ ಸರ್, ಎಷ್ಟು ಮೆಟ್ಲು ಅಂದಾಜು?
ಹಾಂ, ಅಂದಾಜು ಸರ್ ಇಲ್ಲಿ ಏಳ್ನೂರು ಮೆಟ್ಲು ಬರ್ತದೆ ಸರ್ ಲೆಕ್ಕ.
ಹಾಂ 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 ಎಂಟು ಮೆಟ್ಲಿದಾವ?
ಹಾಂ, ಹ್ಞೂ ಹ್ಞೂ.
ಸ್ನೇಹಿತರೆ, ನೀವೇನು ನೋಡ್ತಿದ್ರೆ ಇದು ಒಂದು ಕಡಿದಾದ ಬೆಟ್ಟ. ಈ ಕಡಿದಾದ ಬೆಟ್ಟದಲ್ಲಿ ಈ ಮಳೆ ಬಂದಾಗ ಆ ಮಳೆ ನೀರೆಲ್ಲ ಕೆಳಗಡೆ ಹರ್ಕೊಂಡು ಹೋಗ್ತಾ ಹೋಗ್ತಾ ಆ ಕೆಳಗಡೆ ಹೋಗ್ಬಿಟ್ಟು ಒಂದು ಕೆರೆ ಇದೆ ಅಲ್ಲಿ. ಆ ಕೆರೆ ಕಾಣ್ತಾ ಐತೆ ನೋಡಿ ನಿಮಗೆ. ಆ ಕೆರೆ ಒಳಗಡೆ ಹೋಗಿ ಸ್ಟಾಕ್ ಆಗ್ತೈತೆ ನೀರು. ಮತ್ತೆ ಮುಂದ್ಗಡೆ ಅಲ್ಲೊಂದು ಕೆರೆ ಇದೆ ಆ ಕಡೆ. ಆ ಕೆರೆಗಳಲ್ಲಿ ನೀರು ಸ್ಟಾಕ್ ಆಗ್ತಾ ಇತ್ತು. ಮೇಲ್ಗಡೆ ಬಂದ ನೀರು ಈ ಮಳೆಗಾಲದಲ್ಲಿ ಅತಿ- ಅತಿ ಹೆಚ್ಚಾಗಿ ಹರಿಯುತ್ತೆ ನೀರು. ಈ ಒಂದು ಕಡಿದಾದ ಬೆಟ್ಟದಲ್ಲಿ ಆ, ನೋಡಿ ಯಾವ ಥರ ಜೋಗ್ ಅಂತಾರಲ್ಲ, ಆ ಥರ ನೀರೆಲ್ಲ ಕೆಳಗಡೆ ಹೋಗ್ತಾ ಇದೆ.
ಸರ್, ಇದು ಆಂಜನೇಯನಾ?
ಹಾಂ ಸರ್, ಇದು ಆಂಜನೇಯನ ದೇವಸ್ಥಾನ, ಆಂಜನೇಯನ ಗುಂಡಿದು ಗುಂಡು ಬಾಧೆ ಹನುಮಂತರಾಯ ಅಂತ ಇಲ್ಲಿ ಇದೇನಾಗಿದೆ, ಭಕ್ತಾದಿಗಳೆಲ್ಲ ಬರ್ಬೇಕಾದ್ರೆ ಅಲ್ಲಿ ದರ್ಶನ ಮಾಡ್ಕೊಂಡು ಒಂದು ಹಿಡಿಕೆಯಷ್ಟು ಬಾಧೆ ತಂದು ಇಲ್ಲಿ ಹಾಕಿ ನಮ್ಮ ಕಷ್ಟ ಇಲ್ಲ ಪರಿಹಾರ ಮಾಡಪ್ಪ ಅಂತ ಇಲ್ಲಿ ಮುಗಿದು ಕೆಳಗೆ ಹೋಗ್ತಾರೆ ಸರ್.
ಹಾಂ ಹಾಂ ಆಂಜನೇಯ ಗುಂಡ. ಹಾಂ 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 ಅದು ಬಾದೆ ಹುಲ್ಲು ಇಲ್ಲಿ ಹಾಕಿ ಇದೆ ಸರ್, ಇದೆ ಇದಾನಾ ಬಾದೆ ಹುಲ್ಲು?
ಇವಾಗ ಹ್ಞೂ ಬಾಧೆ ಹುಲ್ಲು. ಹಾಂ ಅದೇ ಸರ್, ಅದೇ ಸರ್, ಬಾಧೆ ಹುಲ್ಲು ಅದೇ.
ಇದು ಬಾದೆ ಹುಲ್ಲಾ?
ಹ್ಞೂ ಅದೇ ಸರ್.
ಹಾಂ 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 ಈ ಬಾದೆನ ತಂದು ಇಲ್ಲಿ ಹಾಕಿ ಕಷ್ಟ ಪರಿಹಾರ ಮಾಡು ಅಂತೇಳಿ.
ಬೆಟ್ಟದಲ್ಲಿ ಮನಾರ್ ಇದ್ದಿದ್ದು ಎಲ್ಲಿ ಇರೋದಲ್ಲ ಅದೇನಾ? ಹಾಂ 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 ಕಷ್ಟ ಪರಿಹಾರ ಮಾಡಪ್ಪ ಅಂತ ಹಾಕಿ ಹೋಗ್ತಾರೆ ಸರ್.
ಹಾಂ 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 ಬಾಧೆಗಳು ಹಾಕ್ಬಿಟ್ಟು ನಾವು ಕಷ್ಟ ಪರಿಹಾರ ಮಾಡ್ಕೊಂಡು ಹೋಗ್ಬೋದು.
ಹಾಂ ಓ ಹೌದು ಸರ್, ಅದು ಪದ್ಧತಿ ಇಲ್ಲ ಐತೆ ಸರ್.
ಅಂದ್ರೆ ಅಂದರೆ ಫಸ್ಟ್ ಮೇಲ್ಗಡೆ ಹೋಗ್ಬಿಟ್ಟು ಬರುವಾಗ ಅದೇ ಹಾಂ ಹಾಂ ಅಂದರೆ ಹಾಂ ಅಂದರೆ ಕಷ್ಟ ಪರಿಹಾರ ಮಾಡಲಿಕ್ಕೆ.
ಹಾಂ ಬರುವಾಗ ಸರ್ ದರ್ಶನ ಮಾಡ್ಕೊಂಡು ಒಂದು ಒಂದಿಷ್ಟು ಕಿತ್ಕೊಂತಾರೆ, ತ ಒಂದು ಎರಡು ಎರಡು ಹಾಂ ಕಷ್ಟ ಪರಿಹಾರ ಮಾಡಪ್ಪ ಅಂತ ಮಾಡೋದು.
ಹಾಂ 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 ಓಕೆ.
ಈಗ ನಾವು ಅರ್ಧ ಬಂದ್ವಿ, ಇನ್ನಿಲ್ಲ ನಿಂಚೆ ಇನ್ನು ಅರ್ಧ ದಾರಿ ಐತೆ ಸರ್.
ಹಾಂ ಹಾಂ ಏನು ಅರ್ಧ ಇದೆಯಲ್ಲ?
ಹಾಂ ಇನ್ನು ಅರ್ಧ ಐತೆ
ಹ್ಞೂ
ಸರ್ ನಂದಿ ಇದು ಕುದುರೆ ಕುದುರೆ ಲಿಂಗಕ್ಕೆ ಪೂಜೆ ಮಾಡ್ತಾರೆ ಸರ್.
ಹಾಂ ಹಾಂ
ನಂದಿ ಇರೋದು.
ಹಾಂ
ಈಗ ಫಸ್ಟ್
ಸೂರ್ಯ
ಸೂರ್ಯ ಚಂದ್ರ ಇದು ಸೂರ್ಯ ಚಂದ್ರ ಸರ್.
ಹಾಂ ಹಾಂ
ಅಲ್ಲಿ ನಾಗ ನಾಗ ನಾಗಪ್ಪ ಅಲ್ಲಿ ಅಲ್ಲಿ ಸೂರ್ಯ ಚಂದ್ರ ನಾಗಪ್ಪ ಸರ್ ಅಲ್ಲೊಂದು.
ಅಲ್ಲಿ ಕೆಳಗಡೆ ಹಾಂ
ಹಂಗೆ ಬರ್ರಿ ಸರ್. ನಾನು ಇವಾಗ ಹೋಗಿ ತಿರುಗಿ ವಾಪಸ್ ಬರ್ಬೋದು ಸರ್. ಸರ್ ಇಲ್ಲಿ ನಾಗಪ್ಪ ಸೂರ್ಯ ಚಂದ್ರ ಗುಂಡು ಸರ್ ಇದು.
ಹ್ಞೂ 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 ಅದೇ ಇಲ್ಲಿ ಅಲ್ಲಿ ಜಟಾಯು ಪಕ್ಷಿ ತಪಸ್ಸು ಮಾಡ್ತಕ್ಕಂಥ ಒಂದು ಜಾಗ. ಅಂದರೆ ಮುಂಚೆ ಈ ದೇವಸ್ಥಾನ ಯಾವ ಇರಲಿಲ್ಲ. ಆನಂತರ ದಿನಗಳಲ್ಲಿ ಇದು ಒಂದು ಇತಿಹಾಸ ಇದೆ, ಅದು ಆಮೇಲೆ ಹೇಳ್ತೀನಿ ನಿಮಗೆ. ಆಯ್ತು ನೋಡಿ, ಇಲ್ಲಿ ಕೋಟೆ ಕೂಡ ನೀವು ನೋಡ್ಬೋದು. ಅಂದರೆ ಇಲ್ಲಿ ಅಶೋಕ ಮಹಾಶಯ ಅವರು ಕೂಡ ಇಲ್ಲಿ ಮುಂಚೆ ಆಳ್ವಿಕೆ ಮಾಡಿದ್ದಾರೆ ಅಂತೇಳಿ ಇಲ್ಲಿ ಕುರುಹುಗಳು ಕೂಡ, ಶಾಸನ ಕೂಡ ಮೇಲ್ಗಡೆ ಇದ್ದಾವೆ. ಈ ಏನು ಕೋಟೆ ನೋಡ್ತಿದ್ದೀರಾ ನೋಡಿ, ಎಷ್ಟು ಚೆನ್ನಾಗಿ ಎಲ್ಲ ಬಿದ್ದಿರ್ತಕ್ಕಂಥ ಕೋಟೆನ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಅವರು ಸ್ವಲ್ಪ ಎಲ್ಲ ನಿರ್ಮಾಣ ಮಾಡಿದ್ದಾರೆ.
ಸರ್. ಇದು ಇಲ್ಲಿ ಬರೋ ಭಕ್ತಾದಿಗಳಿಗೆ ಪೂಜೆ ಮುಗಿದ ನಂತರ ಮನೆಗೆ ಹೋಗೋ ಟೈಮ್ನಲ್ಲಿ ಇದೊಂದು ಈ ಥರ ಮನೆ ಕೆಟ್ಟು ಹೋದರೆ ಅವರು ಅವ್ರು ಅಂದ್ಕೊಂಡಿದ್ದ ಕೋರಿಕೆ ನೆರವೇರುತ್ತಂತ ಒಂದು ನಂಬಿಕೆ ಮೇಲೆ ಈ ಥರ ಕಟ್ಟಿ ಹೋಗ್ತಾರೆ ಸರ್.
ಹ್ಞೂ ಹಾಂ ಸರ್. ಹಾಂ ಹಾಂ ಅಂದರೆ ದೇವಸ್ಥಾನ ಬಂದಂಥ ಭಕ್ತಾದಿಗಳು ಇಲ್ಲಿ ಬಂದು ಈ ಥರ ಪಿರಮಿಡ್ಗಳು ಕಟ್ತಾ ಇದ್ದಾರೆ.
ಹಾಂ ಹಾಂ ಹೌದು ಸರ್.
ಅಂದರೆ ಏನಾದರೂ ಒಳ್ಳೇದಾಗಲಿ ಆ ಥರ.
ಹಾಂ ಒಳ್ಳೇದಾಗಲಿ, ಅವರು ನಾವು ಅವ್ರ ಮನೆ ಕಟ್ಟಬೇಕಂತ ಮನಸ್ಸಿನಲ್ಲಿ ಇರುತ್ತೆ, ಇಲ್ಲಿ ಮನೆ ಕಟ್ಟೋದ್ರೆ ನಾವು ಅಲ್ಲಿ ಮನೆ ಕಟ್ತೀವಿ ಅಂತ ನಂಬಿಕೆ ಸರ್.
ಹಾಂ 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 ಓಕೆ.
ಹ್ಞೂ.
ಹ್ಞೂ
ಸರ್, ಏನು ಸರ್ ಇದು?
ಸರ್, ಇದು ಶಾಸನ ಅಂತ ಅಶೋಕ್ ಚಕ್ರವರ್ತಿ ಬರ್ದಿರ್ತಕ್ಕಂಥ ಬ್ರಾಹ್ಮಿ ಲಿಪಿ ಅಂತ
ಹಾಂ ಹಾಂ ಅಂದರೆ ಬ್ರಾಹ್ಮಿ ಲಿಪಿ ಒಳಗೆ ಬರ್ದಿದ್ದಾರೆ ಅಶೋಕ ಅಶೋಕ ಶಿಲಾಶಾಸನ.
ಬರ್ದಿದ್ದಾರೆ ಸರ್. ಹ್ಞೂ ಪಾಳೆ ಭಾಷೆ ಅಂತ, ಪಾಳೆ ಭಾಷೆಯಲ್ಲಿ ಅದು ನಾವು ಸ್ವಲ್ಪ ಓದೋದು ಕಷ್ಟ ಆಗುತ್ತೆ.
ಹಾಂ, ಪಾಳಿ ಭಾಷೆಯಲ್ಲಿ. ಹಾಂ ಸರ್. ಹಾಂ ಹಾಂ ಹಾಂ
ಅದೆಲ್ಲ ನಮ್ಮ ಪುರಾತತ್ವ ಇಲಾಖೆದವ್ರು ಓದಿ ಇದನ್ನ ಕನ್ನಡದಲ್ಲಿ ಬೋರ್ಡ್ದಲ್ಲಿ ಏನು ಮಾಡಿದ್ದಾರೆ, ಕನ್ನಡದಲ್ಲಿ ಇಂಗ್ಲೀಷ್ನಲ್ಲಿ ಎಲ್ಲ ಮಾಡಿದ್ದಾರೆ, ಓದ್ಬೋದು ಸರ್.
ಹಾಂ ಸರ್. ಹಾಂ, ಅಂದರೆ ಏನೇನು ಅಂತ ಇರ್ಬೋದು ಸರ್ ಒಳಗೆ?
ಸರ್, ಅದು ಗುರು ಹಿರಿಯರಲ್ಲಿ ಭಕ್ತಿಯ ತೋರಿಸ್ಬೇಕು, ಭಕ್ತಿಯಿಂದ ಇರ್ಬೇಕು, ಪ್ರಾಣಿಗಳನ್ನ ಹಿಂಸೆ ಮಾಡಬಾರ್ದು.
ಹಾಂ ಸರ್. ಹಾಂ ಸರ್.
ಇಲ್ಲೆಲ್ಲ ಇದ್ರೆಲ್ಲ ಹಿಸ್ಟ್ರಿ, ದೇವಸ್ಥಾನದ ಹಿಸ್ಟ್ರಿ ಎಲ್ಲ ಆ ಥರ ಬರ್ದಿದ್ದಾರೆ ಸರ್ ಇದು.
ಹಾಂ ಸರ್. ಹಾಂ ಹಾಂ ಅಂದರೆ ಹದಿಮೂರು ಲೈನ್ ಬರ್ದಿದ್ದಾರೆ ಸರ್.
ಹಾಂ, ಹದಿಮೂರು ಲೈನ್ ಬರ್ದಿದ್ದಾರೆ ಸರ್.
ಹದಿಮೂರು ಲೈನ್ ಒಳಗೆ ಅಂದರೆ ಮಳೆ ಬಂದಿದ್ದರಿಂದ ನಮಗೆ ಕ್ಲಿಯರಿಗೆ ಕಾಣ್ತಾ ಇಲ್ಲ.
ಹಾಂ, ಸ್ವಲ್ಪ ಕಾಣ್ತಾ ಇಲ್ಲ ಸರ್ ಅಷ್ಟೇ.
ಹಾಂ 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 ಇದನ್ನ ಸಂರಕ್ಷಣೆ ಮಾಡ್ತಾ ಇದ್ದಾರೆ ಆರ್ಕಿಯಾಲಜಿಕಲ್.
ಹಾಂ, ನಾವು ಹಾಂ ಹೌದು ಸರ್,
ಹಾಂ, ಆರ್ಕಿಯಾಲಜಿಕಲ್ ಸಂರಕ್ಷಣೆ ಮಾಡ್ತಿದ್ದಾರೆ.
ಹೌದು
ಇದು ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಅಂದರೆ ಭಾರತೀಯ ಪುರಾತತ್ವ ಇಲಾಖೆ ಸಂರಕ್ಷಿತ ಸ್ಮಾರಕ ಇದು. ಇದ್ರೊಳಗಡೆ ಯಾವುದೇ ಹಾನಿ ಮಾಡೋದು ಮತ್ತು ಈ ಬಂದಂಥ ಪ್ರವಾಸಿಗಳು ಇಲ್ಲಿ ಕಲ್ಲು ಕಲ್ಲಿಂದ ಕೆತ್ತನೆ ಮಾಡೋದಾಗಲಿ, ಕಲ್ಲುಗಳನ್ನು ದೂಕೋದಾಗಲಿ, ಯಾವುದೇ ಒಂದು ಮಾನ್ಯುಮೆಂಟಿಗೆ ಧಕ್ಕೆ ಮಾಡಿದರೆ ಅದಕ್ಕೆ ಐದು ಸಾವಿರ ರೂಪಾಯಿ ದಂಡ ಮತ್ತು ಕಾರಾಗೃಹ ಶಿಕ್ಷೆ ಕೂಡ ಇಲ್ಲಿ ಅನ್ವಯ ಆಗುತ್ತೆ. ಹಾಗಾಗಿ ಈ ಒಂದು ಸ್ಮಾರಕವನ್ನು ಉಳಿಸ್ತಕ್ಕಂಥ ನಿಟ್ಟಿನಲ್ಲಿ ಬರ್ತಕ್ಕಂಥ ಪ್ರವಾಸಿಗರು ನಾವೆಲ್ಲರೂ ಈ ಒಂದು ಸ್ಮಾರಕಗಳನ್ನು ರಕ್ಷಣೆ ಮಾಡಬೇಕು. ಯಾಕಂದರೆ ನಮ್ಮ ಮುಂದಿನ ಪೀಳಿಗೆಗೋಸ್ಕರ ನಾವು ಏನಾದರೂ ಕೊಡುಗೆ ಕೊಡಬೇಕಂದ್ರೆ ನಾವು ಈ ಥರ ಒಂದು ಸ್ಮಾರಕಗಳನ್ನು ರಕ್ಷಣೆ ಮಾಡ್ಬೇಕಂತೇಳಿ ನಾನು ನಿಮ್ಮಲ್ಲಿ ಮನವಿ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ಆಸನ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಅಂದರೆ ಕುತ್ಕೊಳ್ಳಲಿಕ್ಕೆ ಬಂದಂಥ ಪ್ರವಾಸಿಗರಿಗೆ ಕುತ್ಕೊಳ್ಳಲಿಕ್ಕೆ ಒಂದು ಆಸನ ವ್ಯವಸ್ಥೆ ಮಾಡಿದ್ದಾರೆ. ಇಲ್ಲಿ ಒಂದು ಮರ ಇದೆ, ಅಂದರೆ ನೆರಳಿಗೆ. ಅಂದರೆ ಇಲ್ಲಿ ಅಶೋಕ ಅವರು, ಅಂದರೆ ಅಶೋಕ ಮಹಾಶಯ ಇಲ್ಲಿ ಆಳ್ವಿಕೆ ಮಾಡಿದ್ದಾರೆ ಸರ್.
ಹೌದು ಸರ್, ಅವರು ಕೂಡ ಆಳ್ವಿಕೆ ಮಾಡಿ ಹೋಗಿದ್ದಾರೆ ಸರ್.
ಹಾಂ
ಈಗ ಅಶೋಕ್ ಚಕ್ರವರ್ತಿ ಬಿಂದುಸಾರ ಅಂತ,
ಹಾಂ ಹಾಂ ಅಂದರೆ ಬಿಂದುಸಾರನ ಮಗ ಅಶೋಕ.
ಆ ಬಿಂದುಸಾರನ ಮಗ ಅಶೋಕ.
ಹಾಂ ಹಾಂ ಸರ್.
ಅಂದರೆ ಬಿಂದುಸಾರಿಗೆ ಒಂದು ಐದಾರು ಜನ ಹೆಂಡ್ತಿರ್ತಾರೆ.
ಹಾಂ ಹಾಂ ಹಾಂ
ಆದರೆ ಒಂದು ಹೆಂಡ್ತಿಗೆ ಪಾಲು ಕೊಟ್ಟಿರಲ್ಲ.
ಹಾಂ ಅಂದರೆ ಅಶೋಕ ರಮ್ಮ ಅಶೋಕ.
ಬಿಂದುಸಾರ್ ಹೆಂಡ್ತಿಗೆ ಪಾಲು ಕೊಟ್ಟಿರಲ್ಲ, ಎಮ್ಮನ ಹೊರಗೆ ದಬ್ಬಿರ್ತಾನೆ.
ಹಾಂ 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 ಹಾಂ
ಇವರು ಇರೋರೆ ಅಕ್ಕ ಇವ್ರು ಇರೋರೆಲ್ಲ ಅವರೇ ರಾಜ್ಯ ಬಾಳ್ವೆ ಮಾಡ್ತಿರ್ತಾರೆ.
ಹ್ಞೂ
ಹಾಂ, ಆವಾಗ ಆ ತಾಯಿಗೆ ಹುಟ್ಟಿರ್ತಕ್ಕಂಥ ಚಿಕ್ಕ ಮಗನೇ ಅಶೋಕ್ ಚಕ್ರವರ್ತಿ.
ರಾಜ್ಯಭಾರ ಮಾಡ್ತಿರ್ತಾರೆ. ಹಾಂ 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 ಹಾಂ
ಅವು ಇರ್ತಕ್ಕಂಥವ್ರು ಅಣ್ಣರು ನೂರು ಜನ.
ಹಾಂ
ಆವಾಗ ಬಿಂದುಸಾರು ಇವು ಅಶೋಕ್ ಚಕ್ರವರ್ತಿನ ಗಮನಕ್ಕೆ ತಗೊಂಡಿರಕ್ಕಿಲ್ಲ, ಅವ್ರನ್ನೊಂಥರ ಬೀದಿಗೆ ದಬ್ಬಿರ್ತಾನೆ.
ಹಾಂ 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 ಹಾಂ
ಆಗ ಅವರು ಹೋಗಿ ಒಂದು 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 ಗುರು ಆಶ್ರಯ ಪಡಿತಾರೆ.
ಹಾಂ
ಆ ಗುರು ಆಶ್ರಯದಿಂದ ಬೆಳೆದಿರ್ತಾನೆ ಸರ್ ಅಶೋಕ್ ಚಕ್ರವರ್ತಿ.
ಅಶೋಕ. ಹಾಂ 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 ಗುರು ಆಶೀರ್ವಾದ ಮಾಡಿದ.
ಹ್ಞೂ ಬೆಳ್ ಹ್ಞೂ ಬೆಳೆದಿರ್ತಾನೆ.
ಹಾಂ ಹಾಂ ಹಾಂ
ಅವಾಗ ಗುರು ಹೇಳ್ದಿರ್ತಾನೆ, ನೀನು ರಾಜ್ಯ ಆಳ್ಬೇಕಾಗಿರೋದು ನೀನೇ, ಅವರಲ್ಲ, ನಾನು ನಿನ್ನ ಹಿಂದೆ ಇರ್ತೀನಪ್ಪ, ಏನು ಎದ್ದು ಬೀಳ್ಬೇಡ ಅಂತ ಹೇಳ್ತಾನೆ.
ಹಾಂ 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 ಹಾಂ
ಆವಾಗ ಅಶೋಕ್ ಚಕ್ರವರ್ತಿ ದೊಡ್ಡನಾದ ನಂತರ ಅವಾಗ ಇದಕ್ಕೆ ಹೋಗ್ತಾನೆ, ಹ್ಞೂ ಇದಕ್ಕೆ ಹೋಗ್ತಾನೆ ತಮ್ಮಂದ್ರ ಹತ್ರ.
ಹಾಂ ಅದಕ್ಕೆ ಹಾಂ ಹಾಂ
ಇದಕ್ಕೆ ಹೋಗಿ ಅಣ್ಣಂದ್ರನ್ನೆಲ್ಲ ಸಂಭಾರ ಮಾಡಿಬಿಡ್ತಾನೆ.
ಹಾಂ
ಸಂಭಾರ ಮಾಡಿದ ನಂತರ ಆವಾಗ ರಾಜ್ಯ ಎಲ್ಲ ಇವನು ಬಿಟ್ಟು ಕೊಟ್ಬಿಡ್ತಾರೆ.
ಅದು ಅಶೋಕನಿಗೆ ಅಂದರೆ ಸಂಹಾರ ಮಾಡಿದ ನಂತರ ಇವು ರಾಜ್ಯದ ಇವನಿಗೆ ಸಿಗುತ್ತೆ ಅಶೋಕನಿಗೆ.
ಹಾಂ ಹಾಂ ಮಾಡಿದ ನಂತರ ಏನು ಸಿಗುತ್ತೆ, ರಾಜ್ಯ ಕೇಳ್ತಾನೆ.
ಹಾಂ ಹಾಂ ಅಂದರೆ ರಾಜ್ಯಕ್ಕೆ ಹೇಳ್ತಾನೆ, ಅವ್ನು ರಾಜ್ಯ ಕೊಡಲ್ಲ, ಅವಾಗ ಯುದ್ಧ ಮಾಡ್ತಾನೆ.
ಹೋದ ನಂತರ ಅಣ್ಣರು ಏನಂತ ಕೊಡಲ್ಲ. ಹಾ, ನೀನು ಸುಳಿ ಮಗ, ನೀನು ನಮ್ಮಪ್ಪ ಹುಟ್ಟಿಲ್ಲ ಅಂತ ಏನೇನೋ ಬೈದ್ ಬಿಡ್ತಾರೆ.
ಹಾಂ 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 ಹಾಂ
ಅದೇ ಸಿಟ್ಟಿನ ನಂತರ ಯುದ್ಧ ಆಡ್ಬಿಡ್ತಾನೆ, ಎಲ್ಲ ಅಣ್ಣಂದ್ರನ್ನ ಕೊಂದ್ಬಿಡ್ತಾನೆ.
ಹಾಂ ಅಂದರೆ ಇವನ್ನ ನಿಂದಿಸ್ತಾರೆ.
ಅವ ಹಾ ನಿಂದಿರ್ತಾರೆ.
ಹಾಂ ಹ್ಞೂ
ಆವಾಗ ನಿಂದಿಸಿದ ನಂತರ ಅವಾಗ ಏನ್ ಹೇಳ್ತಾರೆ, ಆವಾಗ ಅವರ ಅತ್ತಿಯಂದ್ರು ಇರ್ತಾರಲ್ಲ, ನೀನೆಲ್ಲ ಈ ರಾಜ್ಯಕ್ಕಾಗಿ ಅಲ್ಲಪ್ಪ ಇದೆಲ್ಲ ಮಾಡ್ತಿರೋದು, ಹಾಗೆ ಹಾಳಾಗಿ ಹೋಗಂತ ಶಾಪ ಕೊಟ್ಬಿಡ್ತಾರೆ.
ಹ್ಞೂ ಹ್ಞೂ ಹಾಂ
ಆದ್ರಾಗೆ ಸತ್ತಿರ್ತಕ್ಕಂಥ ಅಣ್ಣಂದ್ರು ಸತ್ತಿರ್ತಕ್ಕಂಥ ಸೈನಿಕರು ಹಿಂದಿರ್ತಾರಲ್ಲ, ಅವ್ರು ಕೂಡ ಸ್ವಲ್ಪ ಸತ್ತೋಗಿರ್ತಾರೆ.
ಹಾಂ ಹ್ಞೂ
ಮತ್ತೆ ಅವ್ರ ತಾಯಂದ್ರು ಬಂದು ಅಶೋಕ ಚಕ್ರವರ್ತಿಗೆ ಕೊಡಬಾರ್ದ ಶಾಪವನ್ನು ಕೊಟ್ಬಿಡ್ತಾರೆ.
ಹಾಂ
ಓಹೋ, ಇದೆಲ್ಲ ಯಾಕಾಗಿ ನಾನು ಮಾಡ್ದಲ್ಲ, ಇದು ನಾನು ಮಾಡಿದಕ್ಕೊಂದು ಅರ್ಥನೇ ಇಲ್ಲಲ್ಲ, ಇದೆಲ್ಲ ಒಳ್ಳೇದಲ್ಲ, ಬಿಟ್ಬಿಡ್ಬೇಕು.
ಹಾಂ ಹ್ಞೂ ಅಂದರೆ ಒಂದು ಅಜ್ಜಿ ಏನೋ ಹೇಳ್ತಾರಂತಲ್ಲ.
ಅಜ್ಜಿ ಹೇಳ್ತಾಳೆ, ಅಜ್ಜಿ ಹೇಳ್ತಾಳೆ.
ಹಾಂ
ಯಾಕಂದ್ರೆ ಆ ಅಜ್ಜಿ ಮೊಮ್ಮಗನೇ ಇರ್ತಾನೆ ಇದ್ರಲ್ಲಿ ಸೈನಿಕರ ಒಳಗೆ.
ಹಾಂ ಹಾಂ ಹಾಂ
ಅವ್ರ ಅವಾಗ ಶಾಪ ಕೊಟ್ಟ ನಂತರ ನಾನು ಇದೆಲ್ಲ ಮಾಡಿದ್ರು ಕೂಡ ಏನು ನನಗೆ ಶಾಂತಿ ಸಿಗ್ಲಿಲ್ಲ, ನೆಮ್ಮದಿ ಸಿಗ್ಲಿಲ್ಲ, ಈ ಥರ ಮಾಡೋದು ಒಳ್ಳೇದಲ್ಲ ಅಂತ ಒಬ್ಬ ಬೌದ್ಧ ಧರ್ಮದಲ್ಲಿ ಇರ್ತಕ್ಕಂಥ ಸನ್ಯಾಸ ಇರ್ತಾರೆ ಫಸ್ಟ್ಗೆ.
ಹಾಂ ಹಾಂ
ಅವ್ರು ಹೇಳ್ತಾರೆ, ಅವ್ರ ಮಾತು ಕೂಡ ಕೇಳೋಕಿಲ್ಲ ಅಶೋಕ್ ಚಕ್ರವರ್ತಿ.
ಹಾಂ ಹಾಂ ಹಾಂ
ಅವ್ರನ್ನ ಸಂಭಾರ ಮಾಡಿ ಮುಂದಕ್ಕೆ ಹೋಗ್ತಾನೆ.
ಹಾಂ
ನೀನು ಯಾವತ್ತಿದ್ರು ನೀನು ನನ್ನ ಪಾದಕ್ಕೆ ಬೀಳಲೇಬೇಕಂತ ಹೇಳಿ ಸತ್ತೋಗ್ತಾರೆ.
ಅಂದರೆ ಬೌದ್ಧ ಸನ್ಯಾಸಿ ಆ ಥರ ಹೇಳ್ತಾರಾ?
ಹಾಂ ಹೇಳಿರ್ತಾರೆ.
ಹಾಂ
ಆದ ನಂತರ ಅವ್ರು ಕರೆಕ್ಟ್, ಅವರು ಗುರುಗಳು ಹೇಳಿದ್ದು ಸತ್ಯ ಅಂತ ಹೋಗ ರಾಜ್ಯಭಾರ ಎಲ್ಲ ಬಿಟ್ಟು ಅವರು ಸನ್ಯಾಸ ಅವತಾರ ಆಗಿ ಬಂದು ಇಲ್ಲಿ ಒಂದು ಮೂರು ಶಾಸನಗಳನ್ನು ನಿರ್ಮಾಣ ಮಾಡಿ ಮುಂದಕ್ಕೆ ಹೋಗಿದ್ದಾರೆ ಸರ್.
ಹಾಂ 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 ಅಂದರೆ ಇವರು ಆ ಯುದ್ಧದ ನಂತರ ಆ ಒಂದು ಪ್ರಾಣಿಗಳು ಸತ್ತಾಗ, ಆನೆಗಳು, ಕುದುರೆಗಳು ಮತ್ತು ಹಲವಾರು ಜನ ಸತ್ತ ಆ ಒಂದು ಪ್ರ- ಹಿಂಸೆಯನ್ನು ನೋಡಿ ಆ ಪ್ರಾಣಿ ಹಿಂಸೆ ಮಾಡಬಾರ್ದು ನಾನು ಅಂತ ಅಂತೇಳಿ ಸನ್ಯಾಸತ್ವ ತಗೊಂತಾರೆ.
ಹಾಂ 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 ಹೌದು, ಹಾಂ ನೋಡಿ ಮಾಡಬಾರ್ದು. ಹೌದು ಹೌದು ಹೌದು.
ಆ ನಂತರದಲ್ಲಿ ಒಂದು ಒಳ್ಳೇದಾಗಲಿ ಅಂತೇಳಿ.
ಹ್ಞೂ ಬೌದ್ಧ ಬೌದ್ಧ ಧರ್ಮದಲ್ಲಿ ಬರೆದು ಇದೊಂಥರ ಬ್ರಾಹ್ಮಿ ಲಿಪಿ ಅಂತ ಹೇಳ್ತಾರೆ.
ಹಾಂ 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 ಹಾಂ
ಕನ್ನಡದಲ್ಲಿ ಏನು ಬರ್ದಿಲ್ಲ, ಓದೋಕ್ಕಾಗಲ್ಲ. ಆ ಕನ್ನಡದಲ್ಲಿ ಮೂರು ಬೋರ್ಡ್ ಹಾಕಿದ್ವಿ, ಓದ್ಬೋದು ಸರ್ ಎಲ್ಲ ಇದೆ.
ಹಾಂ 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 ಓಕೆ. ಹ್ಞೂ ಇದ್ರೆ ಇದನ್ನು ನೋಡ್ತಿದ್ರ, ಇದು ಕಣಜ. ಇದು ದವಸದನ್ನು ಸ್ಟಾಕ್ ಮಾಡಲಿಕ್ಕೆ ಕಣಜ ಎಲ್ಲ ಬಿದ್ದೋಗಿದೆ. ಹಾಗಾಗಿ ಇದು ಅಂದರೆ ಆಗಿನ ಕಾಲದಲ್ಲಿ ಈ ಅಶೋಕ ಚಕ್ರವರ್ತಿ ಆಳ್ವಿಕೆಯ ಟೈಮಲ್ಲಿ ಈ ಒಂದು ಕಣಜ ಕೂಡ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಇಲ್ಲಿ ನೋಡಿ, ಇದು ದೇವಸ್ಥಾನ. ಅಂದರೆ ಇಲ್ಲಿ ಒಂದು ನಂದಿಯನ್ನು ಹೊಡೆದಾಕಿದ್ದಾರೆ. ಹಂಗಾಗಿ ನಮ್ಮ ಹಿಂದೂ ಸಂಪ್ರದಾಯ ಪ್ರಕಾರ ಹೊಡೆದ ಭಿನ್ನವಾದಂತಹ ದೇವಸ್ಥಾನಗಳಿಗೆ ಪೂಜೆ ಮಾಡಲ್ಲ. ಮತ್ತು ಇಲ್ಲಿ ಕುಡಿಲಿಕ್ಕೆ ಒಂದು ನೀರಿನ ವ್ಯವಸ್ಥೆ ಕೂಡ ನೀವು ನೋಡ್ಬೋದು. ನೋಡಿ, ಇಲ್ಲಿ ಒಂದು ಸಣ್ಣದಾದ ಒಂದು ಬಾವಿ ಥರ ಮಾಡ್ಕೊಂಡಿದ್ದಾರೆ. ಈ ಥರ ಸುಮಾರು ಕಡೆ ನೀರಿನ ಒಂದು ವ್ಯವಸ್ಥೆ ಕೂಡ ಆಗಿನ ಕಾಲದಲ್ಲಿ ನಿರ್ಮಾಣ ಮಾಡ್ಕೊಂಡಿದ್ದಾರೆ, ನೋಡ್ಬೋದು ನೀವು. ನೋಡಿ, ಇಲ್ಲಿ ಮೇಲ್ಗಡೆ ಈಶ್ವರನ ದೇವಸ್ಥಾನ ಇದೆ. ಆ ಈಶ್ವರ ದೇವಸ್ಥಾನಕ್ಕೆ ನಾವೀಗ ಹೋಗ್ತಾ ಇದ್ದೀವಿ. ಇಲ್ಲಿ ಏನು ನೀವು ನೋಡ್ತಾ ಇದ್ದೀರಾ, ಇಲ್ಲಿ ಒಂದು ಉಬ್ಬು ಶಿಲ್ಪಗಳಿದ್ದಾವೆ. ಅಂದರೆ ವಾಲಿ ಸುಗ್ರೀವ ಯುದ್ಧ ಮಾಡ್ತಕ್ಕಂಥ ಒಂದು ಇದನ್ನ ನೀವು ನೋಡ್ಬೋದು ನೋಡಿ ಇಲ್ಲಿ. ಈ ಕಡೆ ಗಜಲಕ್ಷ್ಮಿ ನೋಡ್ತೀರಾ, ಗಜಲಕ್ಷ್ಮಿ.
ಸರ್, ಏನು ಸರ್ ಇದು?
ಸರ್, ಇದು ಭಕ್ತಾದಿಗಳಿಗೆ ಆಗಿನ ಕಾಲಕ್ಕೆ ಈಗ ನಾವು ನೀರು ಕುಡ್ಲಿಕ್ಕೆ ನೀರೆಲ್ಲ ಹಾಕಿ, ಹಾಂ, ನೀರಿನ ತೊಟ್ಟಿಗಳು ಸರ್.
ಹಾಂ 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 ನೀರಿನ ತೊಟ್ಟಿ. ಹಾಂ ಹಾಂ ಹಾಂ
ಹಾಂ, ಇಲ್ಲಿ ನಿಂಚೆ ದೇವರಿಗೆ ನಮಸ್ಕಾರ ಮಾ ಇಲ್ಲಿ ನಿಂಚೆ ನಮಸ್ಕಾರ ಮಾಡ್ಕೊಂತ ಹೋಗ್ಬೇಕಂತ ಒಂದು ಲಿಪಿ ಬರ್ದಾರೆ ಸರ್, ತೋರಿಸ್ಕೊಡ್ತ ಸರ್.
ಹಾಂ ಹ್ಞೂ ಈ ಥರ ಹೇಳಿ ಬಂತ ದೇವಸ್ಥಾನ.
ಹಾಂ ಸರ್, ಈಶ್ವರಲಿಂಗ ಅಂತ.
ಹಾಂ
ಇವು ಎರಡು ಈ ಸೈಡು ಈ ಸೈಡು ಇದ್ದಾವೆ.
ಹಾಂ
ಈ ಸೈ ಇದು ಹನುಮಂತ ತಂದಿರ್ತಕ್ಕಂಥ ಲಿಂಗ ಸರ್ ಇವು ಎರಡು ಸೈಡು.
ಹಾಂ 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 ಎರಡು ಸೈಡು. ಹಾಂ
ಇದು ಇಲ್ಲಿ ರಾಮ ಜಟಾಯು ಪ್ರಾಣ ಹೋಗ ಹೋಗ್ತಿರುತ್ತೆ.
ಹಾಂ
ಆ ಟೈಮಲ್ಲಿ ಜ ಜಟಾಯು ಒಂದು ಕೋರಿಕೆ ಮೇಲೆ, ನನ್ನ ಕೋರಿಕೆ ಮೇಲೆ ಒಂದು ಲಿಂಗ ಸ್ಥಾಪನೆ ಮಾಡ್ಬೇಕಂತ ಕೇಳಿರ್ತಾನೆ.
ಹಾಂ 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 ಹ್ಞೂ ಹಾಂ ಹಾಂ
ಆವಾಗ ರಾಮ ಬಂದು ಹನುಮಂತನ ಕಳ್ಸಿರ್ತಾನೆ ಕಾಶಿಗೆ, ಲಿಂಗ ತಗೊಂಡು ಬರೋಗಪ್ಪ ಅಂತ. ಆಗ ಇನ್ನು ಬ ಬರ್ಲಿಕ್ಕೆ ಮುಂಚೆ ಜಟಾಯು ಇನ್ನೇನು ಪ್ರಾಣ ಹೋಗ್ಬಿಡುತ್ತಲ್ಲ ಅಂತ ಯಾವುದೋ ಒಂದು ಕಲ್ಲು ತಗೊಂಡು ಅಲ್ಲೇ ಲಿಂಗ ಥರ ಮಾಡಿ ನಿರ್ಮಾಣ ಮಾಡಿಬಿಡ್ತಾನೆ.
ಹಾಂ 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 ಹಾಂ
ಆದ ನಂತರ ಹನುಮಂತ ಲಿಂಗ ತರ್ತಾನೆ. ನನಗೆ ಲಿಂಗ ಥರ ಕೇಳಿ ನೀನು ಲಿಂಗ ಸ್ಥಾಪನೆ ಮಾಡಿದೀಯಲ್ಲ ಅಂತ ರಾಮನಲ್ಲಿ ಸ್ವಲ್ಪ ಯುದ್ಧ ಒಂಥರ ಜ ಆವಾಜ್ ಆಗ್ತಾನೆ.
ಹಾಂ ಹಾಂ ಹ್ಞೂ ಹ್ಞೂ
ಆದ ನಂತರ ಅವಾಗ ಇಲ್ಲಪ್ಪ, ಈ ವಾತಾವರಣ ಬಂದ್ಬಿಡ್ತು, ಪ್ರಾಣ ಹೋಗ್ತಿತ್ತು, ಬದುಕಲಿಕ್ಕೆ ಜೀವಕಾಲ ತುಂಬಿ ಲಿಂಗ ಮಾಡ್ಬೇಕಂತ ಅದನ್ನ ಕೋರಿಕೆ ಪ್ರಕಾರ ಮಾಡಿದ್ದೀನಿ.
ಹ್ಞೂ ಹ್ಞೂ
ಫಸ್ಟ್ ನೀನು ತಂದಿರೋ ಲಿಂಗಕ್ಕೇ ಭಕ್ತಾದಿಗಳು ದರ್ಶನ ಮಾಡ್ಕೊಂಡು ಒಳಗೆ ಬರಲಿ ಅಂತೇಳಿ ಇಲ್ಲಿ ಫಸ್ಟ್ ಆತ ತಂದಿರೋ ಲಿಂಗಕ್ಕೆ ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ ಸರ್.
ಹ್ಞೂ ಹ್ಞೂ ಅಂದರೆ
ಭಕ್ತಾದಿಗಳು ಇಲ್ಲಿ ಕೈ ಮುಗಿದು ಒಳಗೆ ಹೋದ್ರೆ ಅವ್ರ ಮುಕ್ತಿ ಪ್ರಾಪ್ತಿ ಆಗುತ್ತೆ ಅಂತ ನಂಬಿಕೆ ಸರ್.
ಹನುಮಂತ ಆಂಜನೇಯ ತಂದಂಥ ಲಿಂಗಕ್ಕೆ ಫಸ್ಟ್ ಪೂಜೆ, ಆನಂತರ ಒಳಗಡೆ ರಾಮ ಪ್ರತಿಷ್ಠಾಪನೆ ಮಾಡಿದಂಥ ಲಿಂಗ ಇಲ್ಲಿ ಪೂಜೆ.
ಹಾಂ ಹಾಂ ಸರ್, ರಾಮ ಪ್ರತಿಷ್ಠಾಪನೆ ಲಿಂಗಕ್ಕೆ. ಹೌದು ಸರ್, ಹೌದು ಸರ್.
ಈಗ ನಾವು ಒಳಗೆ ಹೋಗ್ತಿದ್ದೀವಿ ಇವಾಗ. ಇದು ಚೌಡಮ್ಮನ ದೇವಸ್ಥಾನ, ಚಾಮುಂಡೇಶ್ವರಿ.
ಹಾಂ, ಚಾಮುಂಡೇಶ್ವರಿ ಸರ್, ಚಾಮುಂಡೇಶ್ವರಿ.
ಈ ಭಾಗದಲ್ಲಿ ಈ ಕಡೆ ನಮಗೆ ಗಣಪತಿಯ ಒಂದು ದೇವಸ್ಥಾನ.
ಹಾಂ, ದೇವಸ್ಥಾನ ವಿನಾಯಕ.
ಇದು ಗಣಪತಿಯ ಒಂದು ದೇವಸ್ಥಾನ.
ಹಾಂ,
ಅಂದರೆ ನಮ್ಮ ಇದರಲ್ಲಿ ಮೊದಲ ಪೂಜೆ ಗಣಪತಿಗೆ, ವಿಘ್ನ ವಿನಾಶಕ, ಸಂಕಷ್ಟ ಹರಿ ಹರ ಹರ ಗಣಪತಿ ವಿಗ್ರಹ.
ಗಣಪತಿ. ಹೌದು
ಇಲ್ಲಿ ಕೆಲವೊಂದು ಲಿಪಿಗಳನ್ನು ಕೂಡ ನಿರ್ಮಾಣ ಮಾಡಿದ್ದಾರೆ, ಶಾಸನ.
ಹೌದು ಸರ್, ಶಾಸನ. ಹ್ಞೂ ಸರ್.
ಅಂದರೆ ಈ ಈಶ್ವರನ ದೇವಸ್ಥಾನ ಅಂದರೆ ಶಿವನ ಒಂದು ದರ್ಶನ ಪಡೆದ ನಂತರ ಒಳಗಡೆ.